Uttara Kannada ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಅವಘಡಗಳು ಸಂಭವಿಸ್ತಾ ಇದೆ. ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಹಾಗೆ ಉತ್ತರ ಕನ್ನಡದಲ್ಲಿ ವರುಣನ ಆರ್ಭಟ ಜೋರಾಗಿ ನಡೀತಾ ಇದೆ ಅಂತಾನೆ ಹೇಳಬಹುದು. ಇನ್ನೊಂದು ವಿಚಾರ ಹೇಳೋದಾದ್ರೆ ಉತ್ತರ ಕನ್ನಡದಲ್ಲಿ ಭಾರೀ ಗುಡ್ಡ ಕುಸಿತ ಉಂಟಾಗಿದೆ. ಶಿರೂರಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಗುಡ್ಡ ಕುಸಿತ ಉಂಟಾಗಿದೆ. ಈ ಪರಿಣಾಮ ಗುಡ್ಡ ಕುಸಿತದ ಕೆಳಗಿರುವಂತಹ ಅಂಗಡಿಗಳಲ್ಲಿ ಇರುವಂತಹ ಜನರಿಗೆ ಇದು ಅನಾನುಕೂಲ ಅಂತಾನೆ ಹೇಳ್ಬಹುದು. ಅಲ್ಲಿರುವಂತಹ ಜನರು ಈ ಗುಡ್ಡ ಕುಸಿತದ ಕೆಳಗೆ ಸಿಲುಕಾಕೊಂಡಿದ್ದಾರೆ, ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಯಾರ್ ಆ ಏಳು ಜನ, ಯಾವ ಕಾರಣಕ್ಕೋಸ್ಕರ ಈ ಒಂದು ಗುಡ್ಡ ಕುಸಿತ ಉಂಟಾಯ್ತು ಅನ್ನೋದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಅನ್ನ ನಮ್ಮ ಪ್ರತಿನಿಧಿ ವಿನಾಯಕ್ ಅವರು ಕೊಡ್ತಾರೆ. ಅವರಿಗೆ ಒಂದು ಫೋನು ತಗೊಂಡ್ಬಿಡೋಣ. ಹಲೋ ವಿನಾಯಕ್ ಅವರೇ,
ಹೇಳಿ.
ಏನ್ ನಡೀತು ಅಲ್ಲಿ ಉತ್ತರ ಕನ್ನಡದಲ್ಲಿ ಶಿರೂರಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ? ನಿಜಕ್ಕೂ ಏನ್ ನಡೀತು?
ಹೌದು ಕಾವ್ಯ, ಏನು ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರಿ ಮಳೆ ಆಗ್ತಿದೆ. ಕಳೆದ ಒಂದು ವಾರದಿಂದ ಸಾಕಷ್ಟು ಮಳೆ ಆಗ್ತಿದೆ, ಧಾರಾಕಾರವಾಗಿ ಮಳೆ ಆಗ್ತಿದೆ, ಸಾಕಷ್ಟು ಜನಜೀವನ ಕೂಡ ಅಸ್ತವ್ಯಸ್ತಗೊಂಡಿದೆ. ಏನು ನಿನ್ನೆ ರಾತ್ರಿ ಅಂಕೋಲಾ ತಾಲೂಕಿನ ಶಿರೂರು ಬಳಿಯ ಹೆದ್ದಾರಿಯಲ್ಲಿ ಏನು ಒಂದು ಗುಡ್ಡ ಕುಸಿತ ಸಂಭವಿಸುತ್ತೆ. ಈ ಒಂದು ಈ ವೇಳೆ ಒಂದೇ ಕುಟುಂಬದ ಒಂಬತ್ತು ಜನರು ಒಂದು ಸಿಲುಕಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಿದೆ.
ಹ್ಮ್
ಅಂದ್ರೆ ಒಂಬತ್ತು ಜನ ಸಿಲುಕಿಕೊಂಡಿದಾರ ಅಥವಾ ಹದಿನೈದು ಜನನೋ ಏಳು ಜನನೋ, ಅಂದ್ರೆ ಒಬ್ಬೊಬ್ಬರ ಜನಪ್ರತಿನಿಧಿಗಳು ಒಂದೊಂದು ರೀತಿಯ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.
ಹ್ಮ್
ಬಟ್ ಯಾವ್ದು ಪಕ್ಕ ಅನ್ನುವಂತಹ ಮಾಹಿತಿ ಇದುವರೆಗೂ ಕೂಡ ಲಭ್ಯ ಆಗಿಲ್ಲ.
ಹ್ಮ್
ಒಂದು ಸಂಸದರಾದಂತಹ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಜಿಲ್ಲಾಧಿಕಾರಿಗಳ ಬಳಿ ಒಂದು ಏನೋ ಒಂದು ರಿಪೋರ್ಟ್ ಅಂತ ತೆಗೆದುಕೊಂಡಿದ್ದಾರೆ. ಅದರ ಪ್ರಕಾರ ಏಳು ಜನ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ.
ಹ್ಮ್
ಇನ್ನು ಸತೀಶ್ ಸೈಲ್ ಅವರು ವಿಧಾನಸಭಾ ಅಸೆಂಬ್ಲಿಯಲ್ಲಿ ಕೂಡ ಇದ್ರ ಬಗ್ಗೆ ಒಂದು ಧ್ವನಿ ಎತ್ತಿದ್ದಾರೆ.
ಹ್ಮ್
ಏನು ಒಟ್ಟು ಇದರಲ್ಲಿ ಈ ಘಟನೆಯಲ್ಲಿ ಒಂದು ಹದಿನೈದು ಜನ ಕೂಡ ನಾಪತ್ತೆಯಾಗಿದ್ರೆ ಇದ್ರ ಬಗ್ಗೆ ಜಿಲ್ಲಾಡಳಿತ ಕ್ರಮ ತೆಗೆದುಕೊಳ್ಬೇಕು, ಸರ್ಕಾರ ಕೂಡ ಇದಕ್ಕೆ ನೆರವು ನೀಡಬೇಕು ಅನ್ನುವಂತಹ ಮಾಹಿತಿಯನ್ನ ಹೇಳಿದ ಹೇಳಿದ್ದಾರೆ.
ಹ್ಮ್
ಹಾಗೆ ಏನಂತಂದ್ರೆ ಈ ಗುಡ್ಡ ಕುಸಿತ ಸಂಭವಿಸುವಂತಹ ಘಟನೆಯಲ್ಲಿ ಈ ಗುಡ್ಡದ ಕೆಳಗೆ ಏನೋ ಒಂದು ಟೀ ಅಂಗಡಿ ಇತ್ತು.
ಹ್ಮ್
ಈ ಟೀ ಅಂಗಡಿಯಲ್ಲಿ ಒಂದೇ ಕುಟುಂಬದ ಐದು ಜನ ಇದ್ರು.
ಹ್ಮ್
ಹಾಗೆ ನಾಲ್ಕು ಜನ ಕೂಡ ಇಲ್ಲಿ ಟೀ ಸೇವನೆ ಮಾಡ್ತಾ ಇದ್ರು.
ಹ್ಮ್
ಇದೇ ಸಂದರ್ಭದಲ್ಲಿ ಗುಡ್ಡ ಕುಸಿತ ಸಂಭವಿಸಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ.
ಹ್ಮ್
ಬಟ್ ಇದೆಲ್ಲ ಏನು ತನಿಖೆ ಆಗ್ಬೇಕು, ತನಿಖೆ ಆದ ನಂತರ ಏನಾಯ್ತು ಅನ್ನೋದು ಅನ್ನುವಂಥದ್ದು ಗೊತ್ತಾಗುತ್ತೆ.
ಹ್ಮ್
ಮತ್ತೊಂದು ಏನಂತಂದ್ರೆ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಆಗಿರುವಂತಹ ಕಾರಣ ಇಲ್ಲಿ ರಸ್ತೆ ಅಗಲೀಕರಣ ನಡೀತಿದೆ. ಈ ಒಂದು ರಸ್ತೆ ಅಗಲೀಕರಣ ವೇಳೆಯಲ್ಲಿ ಏನು ಗುಡ್ಡವನ್ನ ಒಂದಿಷ್ಟು ನೆಲಸಮ ಮಾಡುವಂತಹ ಪ್ರಕ್ರಿಯೆ ಕೂಡ ನಡೀತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಇದೇ ವೇಳೆ ಸಾಕಷ್ಟು ಮಳೆ ಆಗ್ತಿರುವಂತಹ ಕಾರಣದಿಂದ ಗುಡ್ಡ ಸಂಭವಿಸಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿದೆ.
ಹ್ಮ್ ಹ್ಮ್
ಇದೀಗ ಎನ್ ಡಿ ಆರ್ ಎಫ್ ತಂಡ ಆಗಿರ್ಬೋದು, ತಾಲೂಕು ಆಡಳಿತ ಒಂದಿಷ್ಟು ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ.
ಹ್ಮ್
ಈಗ ಮಣ್ಣನ್ನು ತೆಗೆಯುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇದಕ್ಕೆ ಜೆಸಿಬಿಗಳ ಸಹಾಯ ಕೂಡ ಬಳಸಲಾಗಿದೆ.
ಹ್ಮ್
ಬಟ್ ಈಗ ಸದ್ಯದ ಮಟ್ಟಿಗೆ ಮಣ್ಣನ್ನ ತೆಗೆದ ನಂತರ ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನ ಇಲ್ಲ ಅನ್ನುವಂತಹ ಮಾಹಿತಿ ಕೂಡ ಸಂಪೂರ್ಣ ಸಿಗುತ್ತೆ.
ಹ್ಮ್
ಬಟ್ ಸದ್ಯದ ಮಾಹಿತಿ ಪ್ರಕಾರ ಒಂಬತ್ತು ಜನ ಸತ್ತಿದ್ದಾರೆ ಅಂತ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ.
ಓಕೆ.
ಆ ಇನ್ನೊಂದು ಏನಂತಂದ್ರೆ ಈ ಹೆದ್ದಾರಿ ಪಕ್ಕದಲ್ಲಿ ಸಾಕಷ್ಟು ವಾಹನಗಳು ಓಡಾಡ್ತಿದ್ವು. ಹಂಗಾಗಿ ಇಲ್ಲೊಂದು ಟ್ಯಾಂಕರ್ ಕೂಡ ಇತ್ತು. ಆ ಟ್ಯಾಂಕರ್ ಕೂಡ ಒಂದು ಆ ಒಂದು ನದಿಗೆ ಹೋಗಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿದೆ.
ಓಕೆ
ಅಂದ್ರೆ ಏನು ಆ ನದಿಯಲ್ಲಿ ಟ್ಯಾಂಕರ್ ತೇಲುತ್ತಿರುವಂತಹ ದೃಶ್ಯ ಕೂಡ ನಮಗೆ ಕಾಣಸಿಗುತ್ತೆ.
ಓಕೆ
ಅಂದ್ರೆ ಏನು ಅಂದ್ರೆ ಮತ್ತೆ ಈ ಒಂದು ಎರಡು ಕುಟುಂಬ ಒಟ್ಟಲ್ಲಿ ಇತ್ತು, ಒಂಬತ್ತು ಜನ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ.
ಹ್ಮ್
ಇದರಲ್ಲಿ ನಲವತ್ತೇಳು ವರ್ಷದ ಲಕ್ಷ್ಮಣ್ ನಾಯ್ಕ ಆಗಿರ್ಬೋದು, ಮೂವತ್ತ ಮೂವತ್ತಾರು ವರ್ಷದ ಶಾಂತಿ ನಾಯ್ಕ ಆಗಿರ್ಬೋದು, ಹನ್ನೊಂದು ವರ್ಷದ ರೋಷನ್ ಆಗಿರ್ಬೋದು, ಆರು ವರ್ಷದ ಅವಂತಿಕ ಆಗಿರ್ಬೋದು, ಐವತ್ತೈದು ವರ್ಷದ ಜಗನ್ನಾಥ್ ಆಗಿರ್ಬೋದು, ಇವೆಲ್ಲ ಕೂಡ ಮನೆಯಲ್ಲಿ ಸಿಲುಕಿ ಮೃತಪಟ್ಟಿದ್ದಾರೆ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ.
ಹ್ಮ್ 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 ಹ್ಮ್
ಬಟ್ ಅವರು ಸಂಪೂರ್ಣವಾಗಿ ಸತ್ತಿದಾರ ಅಥವಾ ಇಲ್ಲ, ಇನ್ನು ರಕ್ಷಣಾ ಕಾರ್ಯ ನಡೆದ ಮೇಲೆ ಸಂಪೂರ್ಣ ಮಾಹಿತಿ ಗೊತ್ತಾಗುತ್ತೆ. ಏನು ಅಂತಂದ್ರೆ ಕಾರವಾರ, ಅದೇ ಕಾರವಾರ ಗೋವಾ ಅದರಿಂದ ಅಂಕೋಲ ಮೂಲಕ ಕೇರಳ, ಮಂಗಳೂರು, ಕುಮಟಾ ಈ ಕಡೆ ಭಾಗಕ್ಕೆಲ್ಲ ತೆರಳುವಂತ ಜನರಿಗೆ ಇದೇ ಹೆದ್ದಾರಿ ಮೂಲಕ ಹೋಗ್ಬೇಕಾಗಿತ್ತು. ಬಟ್ ಇದು ಹೆದ್ದಾರಿ ಈಗ ಕ್ಲೋಸ್ ಆಗಿದೆ. ಈಗ ಸಂಚಾರ ಕೂಡ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ ಕಾವ್ಯ.
ವಿನಾಯಕ್ ಅವರೇ, ಮತ್ತೆ ಎಲ್ಲೆಲ್ಲಿ ಗುಡ್ಡ ಕುಸಿತ ಆಗಿದೆ, ಜಿಲ್ಲೆಯಲ್ಲಿ ಮತ್ತೆ ಯಾವೆಲ್ಲ ಪ್ರದೇಶದಲ್ಲಿ ಹಾನಿಯಾಗಿದೆ ಎನ್ನುವಂತಹ ಒಂದು ಮಾಹಿತಿ ಇದೆಯಾ ಹೇಗೆ?
ಹೌದು ಕಾವ್ಯ, ಏನಂತಂದ್ರೆ ಇದು ಮಳೆಯ ಮಳೆಗಾಲ ಶುರುವಾಯ್ತು, ಮುಂಗಾರು ಶುರುವಾಯ್ತು ಅಂದ್ರೆ ಮುಖ್ಯವಾಗಿ ಕಾರವಾರ ಆಗಿರ್ಬೋದು, ಕರಾವಳಿ ಭಾಗ ಆಗಿರ್ಬೋದು, ಮಂಗಳೂರು, ದಕ್ಷಿಣ ಕನ್ನಡ ಈ ಈ ಭಾಗದಲ್ಲಿ ಸಾಕಷ್ಟು ಮಳೆ ಆಗುತ್ತೆ. ಇಲ್ಲಿ ದಿನಂಪ್ರತಿ ಮಳೆ ಇದ್ದೇ ಇರುತ್ತೆ. ಹೀಗಾಗಿ ರೆಡ್ ಅಲರ್ಟ್ ಕೂಡ ಹವಾಮಾನ ಇಲಾಖೆ ಘೋಷಣೆ ಮಾಡಿರುತ್ತೆ. ಬಟ್ ಆದ್ರೂ ಕೂಡ ಇದೇ ಟೈಮ್ ಅಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನ ಅಗಲೀಕರಣ ಮಾಡುವಂತಹ ಪ್ರಕ್ರಿಯೆ ಅಲ್ಲಿ ನಡೀತಾ ಇತ್ತು. ಇದೇ ತುಂತುರು ಮಳೆ ಆಗೋ ಕಾರಣ ಅಲ್ಲಿ ಗುಡ್ಡ ದಿನದಿಂದ ದಿನಕ್ಕೆ ಆ ಕುಸಿತಾ ಹೋಗುತ್ತೆ, ಸವಿತಾ ಹೋಗುತ್ತೆ. ಹಾಗಾಗಿ ಏನಂದ್ರೆ ಗುಡ್ಡ ಸಂಪೂರ್ಣವಾಗಿ ರಸ್ತೆ ಕುಸಿದಿದೆ. ಇದೇ ವೇಳೆ ಅಲ್ಲಿ ರಸ್ತೆಯ ಪಕ್ಕದಲ್ಲಿ ಇದ್ದಂತಹ ಒಂದು ಟೀ ಅಂಗಡಿ ಮೇಲೆ ಈ ಗುಡ್ಡ ಕುಸಿದಿರುವಂತದ್ದು. ಈಗ ಇದೇ ಕಾರಣಕ್ಕೆ ಒಂಬತ್ತು ಜನ ಸಾವನ್ನಪ್ಪಿದ್ದಾರೆ ಅಂತಕ್ಕಂತ ಅಂತ ಮಾತು ಕೂಡ ಹೇಳಿ ಬರ್ತಾ ಇದೆ. ಬಟ್ ಏನು ಅಂದ್ರೆ ಈಗ ಎನ್ ಡಿ ಆರ್ ಎಫ್ ರಕ್ಷಣಾ ಕಾರ್ಯ ಏನ್ ಮುಗೀತೆ, ಆ ಮುಗಿದ ನಂತರ ಏನಂತ ಗೊತ್ತಾಗುತ್ತೆ. ಸರ್, ಇನ್ನೊಂದು ಏನಂತಂದ್ರೆ ಇಡೀ ಜಿಲ್ಲೆಯಲ್ಲಿ ಸಾಕಷ್ಟು ಜನಜೀವನ ಕೂಡ ಅಸ್ತವ್ಯಸ್ತಗೊಂಡಿದೆ. ಇದೇ ಒಂದು ಹೆದ್ದಾರಿ ಅಲ್ಲ, ಇನ್ನು ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂತದ್ದು. ಸಹಜವಾಗಿ ಜನಜೀವನ ಕೂಡ ಅಸ್ತವ್ಯಸ್ತಗೊಂಡಿದೆ. ಏನು ಕಾರವಾರ ತಾಲೂಕಿನಲ್ಲಿ ಹಲವಾರು ರಸ್ತೆಗಳು, ಗ್ರಾಮಗಳು ಕೂಡ ಜಲಾವೃತಗೊಂಡಿವೆ. ಕುಮಟಾ ಶಿರಸಿ ಹೆದ್ದಾರಿಯಲ್ಲಿ ಕೂಡ ಗುಡ್ಡ ಒಂದು ಕುಸಿತ ಆಗಿದೆ. ತಡರಾತ್ರಿ ಗುಡ್ಡ ಕುಸಿತಿರುವಂತಹ ಕಾರಣದಿಂದ ಸಂಚಾರ ಸಂಪೂರ್ಣ ಬಂದ್ ಆಗಿದೆ. ಇನ್ನು ಸಿರ್ಸಿ ತಾಲೂಕಿನ ರಾಜಿ ಹೊಸಳ್ಳಿ ಬಳಿ ಕೂಡ ಒಂದು ಗುಡ್ಡ ಕುಸಿದಿದೆ. ಜೆಸಿಬಿ ಮೂಲಕ ಮಣ್ಣು ತೆರವು ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಹಾಗೆ ಹೊನ್ನಾವರ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಕೂಡ ಒಂದು ಬೃಹತ್ತಾದಂತಹ ದೊಡ್ಡ ಗುಡ್ಡ ಒಂದು ಕುಸಿತ ಸಂಭವಿಸಿದೆ. ಹೊನ್ನಾವರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರ ವರ್ಣಕೇರಿ ಬಳಿ ಇಂಥ ಒಂದು ಅನಾಹುತ ಸಂಭವಿಸಿದೆ. ಪರಿಣಾಮ ಹೊನ್ನಾವರ ಗೇರುಸೊಪ್ಪ ಸಾಗರ ಹೆದ್ದಾರಿ ಸಂಪೂರ್ಣ ಜಲ ಅಸ್ವಸ್ಥಗೊಂಡಿದೆ. ಗುಡ್ಡ ಕುಸಿತ ರಸ್ತೆ ರಸ್ತೆಯಲ್ಲಿ ವಾಹನಗಳು ಸಾಲುಗಟ್ಟಿ ನಿಂತಿವೆ. ಎರಡ್ ಮೂರು ಕಿಲೋಮೀಟರ್ ಅಷ್ಟು ಈಗಾಗಲೇ ಏನು ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಹಾಗೆ ಅರಳ ಗ್ರಾಮದ ಬಳಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ನೀರು ನಿಂತ ರಸ್ತೆ ಮೇಲೆ ಭಾರಿ ಪ್ರಮಾಣದಲ್ಲಿ ಒಂದು ರಸ್ತೆ ಜಲಾವೃತಗೊಂಡಿರುವಂತಹ ಕಾರಣದಿಂದ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಗೋವಾ ಮಂಗಳೂರು ಆಗಿರ್ಬೋದು, ಹಾಗೇನೆ ಹುಬ್ಬುವಾಡ ರಸ್ತೆ ಮೇಲೆ ಕೂಡ ನೀರು ನಿಂತಿದೆ. ಇದೇ ಕಾರಣಕ್ಕೆ ಅದು ಕೂಡ ರಸ್ತೆ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಇನ್ನು ಜೋರು ಮಳೆಯಿಂದ ಸಾಕಷ್ಟು ಧಾರಾಕಾರ ಮಳೆಯಿಂದಾಗಿ ಇನ್ನು ಜಿಲ್ಲೆಯ ಹಲವು ಶಾಲೆಗಳಿಗೆ ಇಂದು ರಜೆಗಳನ್ನ ಕೂಡ ಘೋಷಣೆ ಮಾಡಲಾಗಿದೆ. ಇದು ಒಂದು ಖುಷಿ ಪಡುವಂತ ಸಂಗತಿ. ಯಾಕಂದ್ರೆ ಹುಡುಗರುಗಳು, ಮಕ್ಕಳು ಏನು ಕಾಲೇಜಿಗೋ ಸ್ಕೂಲಿಗೆ ಹೋಗಿದ್ರೆ ಬರುವಂತಹ ಸಮಯದಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿ ಆಗುತ್ತೆ. ಮಳೆಯಾಗಿ ಏನು ರಸ್ತೆ ಬಂದಾದ್ರೆ ಮಳೆ ಸೇರ್ಕೊಳ್ಳುವಂತದ್ದು ಕೂಡ ಕಷ್ಟ ಆಗುತ್ತೆ. ಇದೇ ಕಾರಣಕ್ಕೆ ಇವತ್ತು ರಜಾ ಕೊಟ್ಟಿದ್ದಾರೆ. ಇನ್ನು ಐದು ದಿನಗಳ ಕಾಲ ರಾಜ್ಯದಲ್ಲಿ ಸಾಕಷ್ಟು ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ, ಮುನ್ಸೂಚನೆ ಕೊಟ್ಟಿದೆ, ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಿದೆ. ಹೀಗಾಗಿ ಜಿಲ್ಲಾಡಳಿತ ಕ್ರಮವನ್ನ ತೆಗೆದುಕೊಳ್ಬೇಕಾಗಿದೆ.
ಓಕೆ ವಿನಾಯಕ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ಈ ಒಂದು ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗ್ತಾ ಇದೆ. ಈ ಗುಡ್ಡವನ್ನ ತೆರವುಗೊಳಿಸಲು ಹರಸಾಹಸವನ್ನ ಮಾಡಲಾಗ್ತಾ ಇದೆ. ಶಿರೂರಿನ ಬಳಿ ಇರುವಂತಹ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಗುಡ್ಡ ಕುಸಿತ ಏನಾಗಿದೆ ಅಲ್ಲ, ಆ ಒಂದು ಗುಡ್ಡ ಕುಸಿತದ ಮಣ್ಣನ್ನ ತೆರವುಗೊಳಿಸಲು ಹರಸಾಹಸ ಮಾಡಲಾಗ್ತಿದೆ ಅಂತಾನೆ ಹೇಳ್ಬಹುದು. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.